DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪೊಲೀಸ್ ಠಾಣೆ ಆವರಣದಲ್ಲಿ ಸಿಪಿಐ IM Mathapati, PSI ದಂಡಿನವರ ನೇತೃತ್ವದಲ್ಲಿ ರಂಜಾನ್ ಹಬ್ಬದ ಹಾಗೂ ಬಸವ ಜಯಂತಿ ಪ್ರಯುಕ್ತ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಖಾಜಂಬರ್ ನದಾಫ್, ಉತ್ತರ ಕರ್ನಾಟಕ ಟಿಪ್ಪು ಕ್ರಾಂತಿ ಸೇನೆಯ ಅಧ್ಯಕ್ಷರು ಈ ಸಮಯದಲ್ಲಿ ಮಾತನಾಡಿದರು.
ಹಾಗೂ ಸಿಸಮಾಲ್ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರೇ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ರಂಜಾನ್ ಹಬ್ಬ ಒಂದ್ 2-3 ವರ್ಷ ಕೋವಿಡ್ ಇತ್ತು, ವಿಜೃಂಭಣೆಯಿಂದ ಆಚರಣೆ ಮಾಡೋದು ಆಗಲಿಲ್ಲ. ಈ ವರ್ಷ ಕೂಡ ಇದೆಲ್ಲ ಯಾವುದೇ ಅಡೆತಡೆಗಳಿಲ್ಲ. ಹಾಗೂ ನಾವು ಎಲ್ಲ ಒಂದೇ ತಾಯಿ ಮಕ್ಕಳಂತೆ ಬಸವನ ಬಾಗೇವಾಡಿಯಲ್ಲಿ ಹೋದ ಸರ್ತಿ ಬಸವ ಜಯಂತಿ ರಂಜಾನ್ ಹಬ್ಬ ಕೂಡಿ ಬಂದಿತ್ತು. ಈ ಸರ್ತಿನೂ ಕೂಡ ಏನಪ್ಪಾ ಅಂತ ಹೇಳಕಂತಂದ್ರೆ ಶನಿವಾರ ರಂಜಾನ್ ಹಬ್ಬ ಇದೆ, ಐತವಾರ ಬಸವ ಜಯಂತಿ ಇದೆ, ಒಂದೇ ದಿವಸ ಏನಿದೆಲ್ಲ ಡಿಫ್ರೆಂಟ್ ಇದೆ. ಆದರೂ ಕೂಡ ನಾವು ಎಲ್ಲರೂ ಭಾವೈಕ್ಯತೆಯಿಂದ ಸಹೋದರತೆಯಿಂದ ಎಲ್ಲರೂ ಅಚ್ಚುಕಟ್ಟಾಗಿ ನಾವು ಹಿಂದೂ ಮುಸ್ಲಿಂ ಅಲ್ಲ, ಒಂದೇ ತಾಯಿ ಮಕ್ಕಳಂತೆ ಈ ಹಬ್ಬವನ್ನ ಹಬ್ಬವಾಗಿ ಆಚರಣೆ ಮಾಡ್ತೀವಿ. ಹಾಗೂ ನಮ್ಮ ಹಿರಿಯರು ಒಂದು ಪಾರಂಪರ್ಯ ಬಸವನ ಬಾಗೇವಾಡಿಯಲ್ಲಿ ಯಾವುದೇ ರೀತಿ ಗಲಾಟೆ ಗದ್ದಲ, ಯಾವ ಕೋಮಗಲ್ಮೆ ಎಬ್ಬಿಸ್ಲಿಕ್ಕೆ ಇಲ್ಲಿವರೆಗೂ ಅವಕಾಶ ಮಾಡಿಕೊಟ್ಟಿಲ್ಲ. ನಮ್ಮ ಹಿರಿಯರು ಅವಕಾಶ ಮಾಡಿಕೊಟ್ಟಿಲ್ಲ, ನಾವು ಯುವಕರು ಅವಕಾಶ ಮಾಡಿಕೊಟ್ಟಿಲ್ಲ. ನಾವು ಬಹಳ ಬಾಂಧವ್ಯದಿಂದ ಇದು ವಿಶ್ವಗುರು ಅಣ್ಣ ಬಸವಣ್ಣವರ ನಾಡಲ್ಲಿ ಬಹಳ ಶಾಂತಿ ಪ್ರಿಯರ ನಾಡ, ವಿಶ್ವಕ್ಕೆ ಒಂದು ಹೆಸರಿರುವಂತ ಯಾವ್ದಾದ್ರು ಒಂದು ಪುಣ್ಯ ಕ್ಷೇತ್ರ, ಪುಣ್ಯ ಭೂಮಿ, ಪುಣ್ಯ ಮಣ್ಣಂದ್ರೆ ಅದು ಬಸವನ ಬಾಗೇವಾಡಿ ಅಂತ ಹೇಳಕ್ಕೆ, ಇಂಥ ಊರಲ್ಲಿ ನಾವು ಜನಿಸಿದೀವಪ್ಪ ಅಂತ ಹೇಳಕ್ಕೆ ಬಹಳ ಎದೆ ತಟ್ಟಿ ಹೆಮ್ಮೆಯಿಂದ ನಾನು ಹೇಳಕ್ ಬಯಸ್ತೇನೆ. ಬಸವನ ಬಾಗೇವಾಡಿ ಊರ ಬಹಳ ಶಾಂತಿ ಪ್ರಿಯ ಊರ. ನಾವು ಅಧಿಕಾರಿಗಳು ಹೇಳ್ತೀವಿ, ಪ್ರತಿ ವರ್ಷ ನೀವು ಏನ್ ಬಂದೋಬಸ್ತಿ ಕೊಡ್ತಿದ್ರಿ ಆ ಈದ್ಗಾಕ, ಅದೇ ರೀತಿ ಬಂದೋಬಸ್ತಿ ವಹಿಸ್ತೀರಿ. ನಮಗೆ ಹೆಚ್ಚಿನ ರೀತಿಯಲ್ಲಿ ಬೇಕಾಗಿಲ್ಲ. ನಾವು ಶಾಂತಿಯನ್ನ ಕಾಪಾಡುವ ಶಿಸ್ತಿನ ಸಿಪಾಯಿಗಳು. ಇವತ್ತು ಇಸ್ಲಾಂ ಧರ್ಮ ಶಾಂತಿಯನ್ನೇ ಬಯಸ್ತದೆ, ಯಾವತ್ತೂ ಅಶಾಂತಿಯನ್ನ ಬಯಸಿಲ್ಲ. ಆ ಇಸ್ಲಾಂ ಧರ್ಮದ ಶಾಂತಿ ಕಾಪಾಡುವ ಶಿಸ್ತಿನ ಸಿಪಾಯಿಗಳು ನಾವೆಲ್ಲರೂ ಕೂಡಿಕೆ ಒಂದೇ ತಾಯಿ ಮಕ್ಕಳಂತೆ ಆ ಶಾಂತಿ ರೀತಿಯನ್ನ ಹಬ್ಬವನ್ನ ಆಚರಣೆ ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳಿಗೆ ನನ್ನೊಂದು ಮಾತು ಹೇಳಿ ನನಗೇನು ಕರೆಸಿ ಒಂದು ನಾಲ್ಕು ಮಾತಾಡಕ ಅವಕಾಶ ಕೊಟ್ಟಿದ್ರು. ಅವರಿಗೆ ವಂದಿಸಿ ನನ್ನ ಒಂದೆರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.